My dear friends, my dear gods and my dear masters, ಪ್ರತಿಯೊಂದು ಸಮಸ್ಯೆ, ಪ್ರತಿಯೊಂದು ಪ್ರಶ್ನೆ, ಪ್ರತಿಯೊಂದು ಪರಿಸ್ಥಿತಿ, ಪ್ರತಿಯೊಂದು ಡೆಸಿಷನ್, ಇದೆಲ್ಲದಕ್ಕೆ ನಮಗೆ ಆನ್ಸರ್ಸ್ ಬೇಕು. ಇವತ್ತು ನನಗೆ ಒಂದು ಪ್ರಶ್ನೆ ಬಂದರೆ, ಒಂದು ಆನ್ಸರ್ ಸಿಕ್ಕಿದ್ರೆ, ನಾಳೆ ಪರಿಸ್ಥಿತಿಗಳು ಚೇಂಜ್ ಆಗಿದ್ರೆ ಬೇರೊಂದಕ್ಕೆ ಆನ್ಸರ್ ಬೇಕು. ಜೀವನ ಒಂದೇ ಥರ ಇರಲ್ಲ. ಒಂದೊಂದು ಪರಿಸ್ಥಿತಿ ಬರ್ತಾ ಬರ್ತಾ ಎಷ್ಟೋ ಒಂದು ಸಮಸ್ಯೆಗಳು ನಾವು ಎದುರ್ಕೊಳ್ತಾ ಇರ್ತೀವಿ. ಪ್ರತಿ ಒಂದು ಸ್ಟೇಜಲ್ಲಿನೂ ನಮಗೆ ಆನ್ಸರ್ಸ್ ಬೇಕು, ಕ್ಲಾರಿಟಿ ಬೇಕು, ದಾರಿ ಬೇಕು. ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಧ್ಯಾನ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು, ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಧ್ಯಾನ ಅನ್ನೋದು ಒಂದು ಫೌಂಡೇಶನ್. ಧ್ಯಾನ ಇಲ್ಲದೆ ಯಾವುದೇ ನೀವು ಮಾಡಿದ್ರೂ ಅದು ಲಾಂಗ್ ಟರ್ಮ್ ಪರ್ಮನೆಂಟ್ ಇರಲ್ಲ. ಬಟ್ ಧ್ಯಾನ ಒಂದೇ ಅಲ್ಲ, ನಮಗೆ ಆನ್ಸರ್ಸ್ ಬೇಕು. ಒಂದು ವಿಷಯಕ್ಕೆ ನಮಗೆ ಆನ್ಸರ್ಸ್ ಬೇಕು ಅಂದರೆ, ಒಂದು ನಮ್ಮ ಧ್ಯಾನದಲ್ಲಿ ನಮಗೆ ಮೆಸೇಜಸ್ಸು, ವಿಷನ್ಸು ಬರಬೇಕು. ಇಲ್ಲ ಅಂದರೆ ಒಬ್ಬ ಸೀನಿಯರ್ ಮಾಸ್ಟರ್ ಹತ್ರ ಕೂತ್ಕೊಂಡು ನಾವು ಕೌನ್ಸಿಲಿಂಗ್ ತಗೋಬೇಕು. ಈಗ ಒಬ್ಬರಿಗೆ ಧ್ಯಾನ ಅನುಭವ ಬರ್ತಾ ಇಲ್ಲ, ಎಕ್ಸಾಂಪಲ್ ಮೂರು ವರ್ಷ ನಾಲ್ಕು ವರ್ಷದಿಂದ ಸಿನ್ಸಿಯರ್ ಆಗಿ ಧ್ಯಾನ ಮಾಡ್ತಾ ಇದ್ದಾರೆ, ಪುಸ್ತಕ ಓದ್ತಾ ಇದ್ದಾರೆ, ಕ್ಲಾಸಸ್ಗೆ ಹೋಗ್ತಾ ಇದ್ದಾರೆ, ಎಲ್ಲದೂ ಕೇಳ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ, ಆದರೆ ಒಂದೂ ಅನುಭವ ಬರ್ತಾ ಇಲ್ಲ. ಇದಕ್ಕೆ ಜನರಲ್ ಆನ್ಸರ್ ಅಂತ ಏನೂ ಇಲ್ಲ. ಜನರಲ್ ಆನ್ಸರ್ ಏನು ಅಂದ್ರೆ, ಯಾರ ಹತ್ರ ಹೋಗಿದ್ರು ನೀವು ಶಾಕಾಹಾರಿ ಅಂತ ಕೇಳ್ತಾರೆ ಫಸ್ಟ್, ಎರಡನೇದು ಡೈಲಿ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅದಕ್ಕೆ ಮೇಲೆ ಜನರಲ್ ಆನ್ಸರ್ ಹೇಳೋಕೆ ಕೇಳೋಕೆ ಮಾಸ್ಟರ್ಸ್ ಹತ್ರನೂ ಆನ್ಸರ್ಸ್ ಇರಲ್ಲ. ಬಟ್ ಅವರು ಯಾವ ಸ್ಥಿತಿಯಲ್ಲಿ ಇದ್ದಾರೋ, ಯಾವ ಒಂದು ವಿಷಯ ಅದು ಅಡ್ಡ ಇದೆ ಅನ್ನೋದು ನೋಡೋ ಕಣ್ಣು ಇರಬೇಕು. ಒಬ್ಬ ಮೇಡಮ್ ಈ ಥರನೇ ಬಂದರು, ಅವ್ರಿಗೆ ಅಡ್ಡ ಏನು ಅಂದ್ರೆ ಬೆಳ್ಳುಳ್ಳಿ ಒಂದೇ ಅಷ್ಟೇ, ಬೇರೆ ಎಲ್ಲ ಮಾಡ್ತಾ ಇದ್ದಾರೆ, ಸಿನ್ಸಿಯರ್ ಆಗಿದ್ರು. ಆ ಬೆಳ್ಳುಳ್ಳಿ ಒಂದು ರಿಮೂವ್ ಮಾಡಿದ ತಕ್ಷಣ ಅವ್ರಿಗೆ ಎಲ್ಲ ಗೇಟ್ಸು ಓಪನ್ ಆಗಿದೆ, ಎಲ್ಲ ವಿಷನ್ಸು, ಮೆಡಿಟೇಷನ್ ಎಕ್ಸ್ಪೀರಿಯನ್ಸಸ್ಸು, ಕ್ಲಾರಿಟಿ ಪ್ರತಿಯೊಂದು ಬಂದಿದೆ. ಅಂದ್ರೆ ಈ ಒಂದು ಪ್ರತಿಯೊಬ್ಬರಿಗಿಲ್ಲ, ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಕಡೆ ಸಿಕ್ಕಾಕೊಳ್ತಾರೆ. ಮೊನ್ನೆ ಒಬ್ಬರು ಬಂದರು ನನ್ನ ಹತ್ರ ಬಂದು, ಅವರು ಅವ್ರ ಒಳಗೆ ಏನೋ ಪ್ರಶ್ನೆ ಇದೆ, ಅವ್ರಿಗೆ ಆನ್ಸರ್ಸ್ ಬೇಕು. ನಾನು ಯಾವಾಗ್ಲೂ ಹೇಳ್ತೀನಿ, ನನ್ನ ಹತ್ರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ, ಯಾಕೆಂದ್ರೆ ನಾನು ಅನ್ಕೊಂಡಿದ್ರೆ ಯಾವುದು ಬರಲ್ಲ, ತಾನಾಗೆ ಅದೇ ಬಂದರೆ ನಾನು ಹೇಳ್ತೀನಿ ಅಂತ. ಆ ವ್ಯಕ್ತಿ ಸುಮಾರು ಹದಿನೈದು ವರ್ಷದಿಂದ ಸಫರ್ ಆಗ್ತಾ ಇದ್ದಾರೆ. ಒಳಗೆಲ್ಲ ತುಂಬ ಕೋಲ್ಡ್, ಕಫ, ಆ ಕೋ ವಾಟ್ರಿ ಅನ್ನೋದು ಜಾಸ್ತಿ ಇತ್ತು. ಹದಿನೈದು ವರ್ಷದಿಂದ ಸಫರ್ ಆಗ್ತಾ ಇದ್ದಾರೆ, ಒಂದು ವರ್ಷ ಎರಡು ವರ್ಷ ಇಲ್ಲ. ಈ ಹದಿನೈದು ವರ್ಷ ಅವರು ಪ್ರತಿಯೊಬ್ಬ ಡಾಕ್ಟರು, ಪ್ರತಿಯೊಬ್ಬ ಮೆಡಿಸಿನು ಎಲ್ಲ ನೋಡಾಯ್ತು. ಯು ಎಸ್ಗೂ ಹೋಗಿದ್ರು, ಅಲ್ಲಿನೂ ಸೊಲ್ಯೂಷನ್ ಸಿಕ್ಕಿಲ್ಲ. ಅಲ್ಲಿಂದ ಮತ್ತೆ ಇಲ್ಲಿ ಬಂದರು, ಏನಾದರೂ ಸೊಲ್ಯೂಷನ್ ಸಿಗುತ್ತಾ ಅಂತ ನೋಡೋಕೆ ಬಂದರು. ಅವ್ರು ನನ್ನ ಹತ್ರ ಬಂದು ಕೂತ್ಕೊಂಡು ಅವರು ಪರಿಚಯ ಮಾಡೋ ಸಮಯ ಟ್ರಾನ್ಸ್ ಬಂದು ನಾನೊಂದು ವಿಷನ್ ನೋಡಿದೆ. ಅದರಲ್ಲಿ ತುಂಬಾ ಜಂತುಗಳು ತುಂಬಾ ಹಿಂಸೆಯನ್ನು ನಾನು ನೋಡಿದ್ದೆ. ಅವಾಗ ಅವ್ರ ಹತ್ರ ಹೇಳಿದ್ದೀನಿ, ಈ ತರ ನೋಡಿದ್ದೀನಿ ಅಂದ್ರೆ ಅವರು ಹೇಳಿದ್ರು, ಹೌದು ಸರ್, ನಾನು ತುಂಬಾ ಜಂತುಗಳು ನೋಡ್ತಾ ಇರ್ತೀನಿ, ನಾನು ತುಂಬಾ ಹಿಂಸೆ ಕೊಟ್ಟಿದ್ದೀನಿ ಅಂತ ನನಗೂ ಗೊತ್ತು. ಅವಾಗ ನನಗೆ ಕನ್ಫರ್ಮೇಶನ್ ಬಂತು, ಬರೋ ವಿಷನ್ ಕರೆಕ್ಟ್ ಅಂತ. ಮಾತಾಡ್ತಾ ಇದ್ರೆ ಈ ಜನ್ಮದಲ್ಲಿ ಅವರು ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಾರು, ಮಾಂಸ ಅನ್ನೋದು ಸ್ಮೆಲ್ಲುನು ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಕಳೆದ ಜನ್ಮಗಳು, ಹಿಂದಿನ ಜನ್ಮಗಳಿಂದ ಬಂದಿರೋ ಆ ಕರ್ಮಗಳನ್ನು ಇವಾಗ ಫೇಸ್ ಮಾಡ್ತಾರೆ. ಫಸ್ಟ್ ಒಂದು ಆನ್ಸರ್ ಸಿಕ್ತು, ಏನು, ಈ ಶರೀರದಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ಇದೆ, ಇದಕ್ಕೆ ಸೊಲ್ಯೂಷನು ಹಿಂದಿನ ಜನ್ಮದ ಕರ್ಮಗಳು, ಅದನ್ನು ಜಂತುಗಳಿಗೆ ರಿಲೇಟ್ ಆಗಿದೆ ಅನ್ನೋದು ಫಸ್ಟ್ ಬಂದಿದೆ. ಆಯ್ತು ಅಂತ ಅನ್ಕೊಂಡಿದ್ದೀನಿ. ಆಗ ನೋಡ್ತಾ ಇದ್ರೆ ಮಾತಾಡ್ತಾ ಇದ್ರು, ಅವರು ಏನೇನು ಫೇಸ್ ಮಾಡಿದ್ರು ಅದೆಲ್ಲ ಒಂದೊಂದು ವಿಷಯ ಹೇಳ್ತಾ ಹೇಳ್ತಾ ಮತ್ತೊಂದು ಸತಿ ಟ್ರಾನ್ಸ್ ಬಂದ್ರೆ ಅವಾಗ ಏನು ಹೇಳಿದ್ರು ಅಂದ್ರೆ, ಇವತ್ತಿಂದ ಒಂದು ಇನ್ನೂರು ದಿವಸ ಅಂದ್ರೆ ಟೂ ಹಂಡ್ರೆಡ್ ಡೇಸು ಒಂದು ಪಾತ್ ನಾವು ಕ್ರಿಯೇಟ್ ಮಾಡಿದ್ವಿ. ಆ ಟೂ ಹಂಡ್ರೆಡ್ ಡೇಸ್ ಆದ್ಮೇಲೆ ಅವರು ಹುಟ್ಟಿನ ದಿವಸ ಬರುತ್ತೆ, ಅವಾಗ ಅವರಿಗೆ ವಿಮೋಕ್ಷಣ ಬರುತ್ತೆ ಅಂತ ಬಂತು. ಸೊ ನಾನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀನಿ, ಜೂಲೈ ಅಲ್ವಾ, August, September, October, November, December, January, ಆರು ತಿಂಗಳಂದ್ರೆ ಒನ್ ಏಯ್ಟಿ ಡೇಸ್. ಅಂದ್ರೆ ಫೆಬ್ರವರಿಗೆ ಟೂ ಹಂಡ್ರೆಡ್ ಡೇಸ್ ಬರುತ್ತಲ್ವ. ಅವರನ್ನು ಕೇಳಿದ್ದೀನಿ, ಫೆಬ್ರವರಿಯಲ್ಲಿ ನಿಮ್ ಬರ್ತ್ಡೇನಾ ಅಂದ್ರೆ ಹೌದು ಅಂದ್ರು. ಇನ್ನೊಂದು ಕನ್ಫರ್ಮೇಶನ್ ಬಂತು, ಪರ್ಫೆಕ್ಟ್ ಮೆಸೇಜ್. ಅವಾಗ ಹೇಳಿದ್ದೀನಿ, ನಾನು ಒಂದು ದಾರಿ ಕ್ರಿಯೇಟ್ ಮಾಡಿದೆ, ಈ ಕರ್ಮ ನಿಮಗೆ ವಿಮೋಕ್ಷಣ ಆಗ್ಬೇಕು ಅಂದ್ರೆ ಇನ್ನೂರು ದಿವಸಗಳಾಗುತ್ತೆ, ನಿಮ್ಮ ಹುಟ್ಟಿನ ದಿವಸ ಫೆಬ್ರವರಿಗೆ ಕ್ಲಿಯರ್ ಆಗುತ್ತೆ. ಅವಾಗ ಅವ್ರ ಮೈಂಡ್ ಕ್ಲಾರಿಟಿ ಬಂತು, ಓ ನನಗೆ ಎಲ್ಲಿಂದ ಪ್ರಶ್ನೆ ಅಂದ್ರೆ ಪ್ರಾಬ್ಲಮ್ ಏನು ಗೊತ್ತಾಗಿದೆ, ಸೊಲ್ಯೂಷನು ಗೊತ್ತಾಗಿದೆ, ಪಾತ್ ಕ್ರಿಯೇಟ್ ಆಗಿದೆ, ನಂಬರ್ ಆಫ್ ಡೇಸು ಬಂದಿದೆ, ಇದು ತನಕ ಬೇರೆ ಏನ್ ಬೇಕು, ಅವ್ರಿಗೆ ತುಂಬಾ ಕ್ಲಾರಿಟಿ ಬಂತು. ಇಷ್ಟೇ ಇಲ್ಲ, ಅವನು ಬಂದಿದೆ. ಯಾಕೆ ಇವಾಗ ಅವ್ರಿಗೆ ಸೊಲ್ಯೂಷನ್ ಬಂದಿದೆ ಅಂದ್ರೆ ಇವಾಗ ಅವರು ಧ್ಯಾನ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳಿದ್ದೀನಿ, ಈ ಇನ್ನೂರು ದಿವಸ ನೀವು ಏನ್ ಮಾಡ್ಬೇಕು ಅಂದ್ರೆ ಶಾಕಾಹಾರಿ ರ್ಯಾಲೀಸ್ ಎಲ್ಲಿ ನಡೀತಾ ಇದೆಯೋ ಅಲ್ಲಿ ನೀವು ಸಪೋರ್ಟ್ ಮಾಡಿ, ಧ್ಯಾನಿಗಳು ಎಲ್ಲಿ ಸೇರ್ತಾ ಇದ್ದಾರೋ ಅನ್ನದಾನ ಅದಕ್ಕೆ ಸಪೋರ್ಟ್ ಮಾಡಿ, ಪಿರಮಿಡ್ ಒಂದು ಕಟ್ಟಿ ಅಂದ್ರೆ ಅಮೇರಿಕಲ್ಲಿ ನಾನು ಪಿರಮಿಡ್ ಕಟ್ಟೆಗೆ ಆಗಲ್ಲ ಅಂದ್ರೆ ಅಲ್ಲಿ ಬೇರೆ ಒಬ್ರು ಕಟ್ತಾ ಇದ್ದಾರೆ, ಪತ್ರಿಜಿ ಅವರ ಮಗಳು, ಅಲ್ಲಿ ಬೇರೆ ದಿವ್ಯಾ ಅವರು, ಅವರೆಲ್ಲ ಸೇರಿ ಏನೋ ಮಾಡ್ತಾ ಇದ್ದಾರೆ, ಅಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳಿ. ಓಕೆ, ಇಷ್ಟಕ್ಕೆ ಆಗಿದೆ ಓಕೆ ಅಂತ ನಾನು ಅನ್ಕೊಂಡ ತಕ್ಷಣ ಮತ್ತೊಂದು ಮೆಸೇಜ್ ಬಂದಿದೆ. ಏನು ಅಂದ್ರೆ, ಮುಂದಿನ ಜನ್ಮದಲ್ಲಿ she ran a slaughter house. Slaughter house ಅಂದ್ರೆ ಈ ಜಂತುಗಳನ್ನ ಬಲಿ ಮಾಡಿ ವ್ಯಾಪಾರ ಮಾಡ್ತಾರೆ ನೋಡಿ, ಅದನ್ನು ಅವರು ಮಾಡಿದಾರು ಅಂತ ಬಂದಿದೆ. ಅದನ್ನು ಹೇಳಿದ ತಕ್ಷಣ ಅವ್ರಿಗೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗಿಲ್ಲ. ನಾನು ಹೇಳಿದ್ನಿ, ನೀವು ಒಳಗೆ ನಿಮ್ಮೊಳಗೆ ಒಂದು ಪ್ರಶ್ನೆ ಇತ್ತು, ನನಗೆ ಆನ್ಸರ್ ಬಂತು. ಸ್ಲಾಟರ್ ಹೌಸ್ ನೀವು ಮಾಡಿದ್ರಿ ವ್ಯಾಪಾರಕ್ಕೋಸ್ಕರ, ಆದರೆ ನಿಮ್ಮ ಉದ್ದೇಶ ಜಂತುಗಳಿಗೆ ಪ್ರಾಣಿಗಳಿಗೆ ಹಿಂಸೆ ಕೊಡಬೇಕಂತ ಇಲ್ಲ, ಒಂದು ವ್ಯಾಪಾರಕ್ಕೋಸ್ಕರ ನೀವು ಮಾಡಿದ್ರಿ, ಯಾರೋ ಹೇಳಿದ್ರಂತ. ಬಟ್ ಆ ಕರ್ಮ ಇವಾಗ ಫೇಸ್ ಮಾಡ್ತಾ ಇದ್ದೀರಿ. ನಿಮ್ಮ ಇಂಟೆನ್ಷನ್ ಜಂತುಗಳನ್ನ ಬಲಿ ಮಾಡೋಕೆ ಅಂತ ಇಲ್ಲ. ಸೊ ಆ ಪ್ರಾಣಿಗಳು ನಿಮಗೆ ವಿಮೋಚನ ಕೊಡೋಕ್ಕೆ ರೆಡಿ ಇದ್ರು. ಆದ್ರೂ ಟೂ ಹಂಡ್ರೆಡ್ ಡೇಸು ನೀವು ಧ್ಯಾನ ಮಾಡ್ತಾ ಸ್ವಾಧ್ಯಾಯ ಸಜ್ಜನ ಸಂಗತಿ ಮಾಡ್ತಾ ಜೊತೆಗೆ ಸೇವೆಯನ್ನು ಮಾಡಬೇಕು. ಆವಾಗ ಟೂ ಹಂಡ್ರೆಡ್ ಡೇಸ್ಗೂ ಮುಂಚೆನೆ ಇದು ಕ್ಲಿಯರ್ ಆಗುತ್ತೆ ಅಂತ ಹೇಳಿದ ತಕ್ಷಣ ಅವರು ತುಂಬ ಖುಷಿಪಟ್ಟು ಅಲ್ಲಿಂದ ಹೋಗ್. ಯಾಕೆ ಇದು ಅಂತ ಏನೋ ಒಂದು ನನ್ನ ಹತ್ರ ಒಂದು ಶಕ್ತಿ ಇದೆ, ನಾನೇನೋ ಪ್ರದಕ್ಷಿಣೆ ಮಾಡ್ತಾ ಇದ್ದೀನಿ ಅಂತ ಹೇಳೋಕಲ್ಲ. ಕೌನ್ಸಿಲಿಂಗ್ ಮಾಡಿದ್ರೆ ಈ ಥರ ಮಾಡ, ಒಂದು ಡೀಪ್ ಆಗಿ ನೋಡಬೇಕು, ರೂಟ್ ಕಾಸ್ ನೋಡಬೇಕು. ರೂಟ್ ಕಾಸ್ ಅನಾಲಿಸಿಸ್ ಅಂತಾರೆ. ಸುಮ್ಮನೆ ನಮ್ಗೆ ಗೊತ್ತು ಅಂತ ಬಾಯಿಗೆ ಏನು ಬರುತ್ತೋ ಅದನ್ನು ಹೇಳ್ಬಿಟ್ಟಿದ್ರೆ ಬೇರೊಬ್ಬರು ಕನ್ಫ್ಯೂಷನ್ ಬರುತ್ತೆ, ಕ್ಲಾರಿಟಿ ಬರಲ್ಲ. ಒಂದು ಒಂದು ನೋಡಿ ಕ್ಲಿಯರ್ ಆಗಿ, ಕ್ರಿಸ್ಟಲ್ ಕ್ಲಿಯರ್ ಆಗಿ ಆ ಇಂಟ್ಯೂಷನ್ ಅನ್ನೋದು ಡೆವಲಪ್ ಮಾಡ್ಕೊಂಡಿದ್ರೆ ಪ್ರತಿಯೊಬ್ಬರು ಈ ಥರ ನೋಡ್ಬೋದು. ಅದಕ್ಕೆ ಕಂಪ್ಲೇಂಟ್ಗಳು ಬೇಡ, ಬೇರೆಯೊಬ್ಬರು ಈ ಥರ ಮಾತಾಡಬೇಡಿ, ಬೇಕು ಏನು ಬೇಕೋ ಅದೊಂದು ಮಾತಾಡಬೇಡಿ, ಉಪಯೋಗ ಏನಿದೋ ಅದ್ರ ಮೇಲೆ ದೃಷ್ಟಿ ಇಟ್ಟರೆ ನಿಮ್ಮ ಇಂಟ್ಯೂಷನ್ ಪವರ್ ಡೆವಲಪ್ ಆಗುತ್ತೆ. ಪ್ರತಿಯೊಬ್ಬರು ಅವಾಗ ಮಾಸ್ಟರ್ ಆಗುತ್ತೆ. ಎಷ್ಟು ಜನಕ್ಕೆ ನೀವು ಕ್ಲಿಯರ್ ಆಗಿ ಆನ್ಸರ್ ಕೊಡ್ಬೋದು? ನಾವು ಬಾಯಿಂದ ಬಂದರೆ ಒಬ್ಬರನ್ನ ಲೈಫ್ಗೆ ಇಂಪ್ರೂವ್ಮೆಂಟ್ ಆಗಬೇಕು. ನಮ್ಮ ಬಾಯಿಂದ ಒಂದು ಬಂದರೆ ಪಾಸಿಟಿವಿಟಿ ಬರಬೇಕು. ರೂಟ್ ಕಾಸ್ ಅನಾಲಿಸಿಸ್ ಅನ್ನೋದು ಮಾಡಬೇಕು. ಇಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಿ ಸುಮ್ಮನೆ ಇರಬೇಕು. ನಮ್ಗೆ ಏನು ಬಾಯಿಗೆ ಬರುತ್ತೋ ಕೌನ್ಸಿಲಿಂಗ್ ಅಂತ ಒಂದು ಹೆಸರಿಟ್ಕೊಂಡು ಏನೇನೋ ಮಾತಾಡಿದ್ರೆ ಜನಕ್ಕೆ ಒಂದು ಕನ್ಫ್ಯೂಷನ್ ಆಗುತ್ತೆ. ಕೆಲವೊಬ್ರು ಬರ್ತಾರೆ ಇದು ಇದು ಅದು ಅಂತ, ನನಗೇನು ಬಂದಿಲ್ಲ ಅಂತ ನಾನು ಹೇಳ್ತೀನಿ, ನನಗೇನು ಬಂದಿಲ್ಲ, ಪರವಾಗಿಲ್ಲ, ಏನು ಏನಾದ್ರು ಬಂದರೆ ಹೇಳಿಲ್ಲ ಅಂದರೆ ಬರಲ್ಲ. ಯಾಕೆಂದರೆ ಇದು ನೋಡಿ ಹೇಳೋದಲ್ಲ, ನೋಡಿ ಹೇಳೋದು, ಇಲ್ಲಿಂದ ನೋಡಬೇಕು, ಇದಲ್ಲ. Appearances are always deceptive. ಈಗ ಒಂದು ಚಿಕ್ಕ ಕತೆ ಹೇಳ್ತೀನಿ. ಅಂಬಾ ಅಂಬಿಕಾ ಅಂಬಾಳಿಕಾ ನಿಮ್ಗೆ ಗೊತ್ತಿರ್ಬೋದು. ಅದರಲ್ಲಿ ಅಂಬಾ ಹೋಗಿದ್ದಾರೆ, ಅಂಬಾಳಿಕಾ ಅಂಬಿಕಾ ಇಬ್ಬರು ಆ ರಾಜ್ಯದಲ್ಲೇ ಇದ್ರು. ಒಂದು ಸತಿ ನಮ್ಮ ಪಾಂಡು ಅವರು ಮದುವೆ ಆಗಿದೆ, ಫಸ್ಟ್ ನೈಟ್ ಆಗಬೇಕು. ಅವಾಗ ಮಿತ್ರ ರಾಜ್ಯದಲ್ಲಿ ಯುದ್ಧ ಬರುತ್ತೆ. ಇವರು ನಮ್ಮ ಕುಂತಿದೇವಿ ಹತ್ರ ಹೇಳ್ತಾರೆ, ಬೇಕಂದ್ರೆ ನಾನು ನೈಟ್ ಇಟ್ಕೊಂಡು ಬೆಳಗ್ಗೆ ಹೋಗ್ಬೋದು, ಬಟ್ ಅವರು ಅದು ನನ್ನ ವೀಕ್ನೆಸ್ ಅನ್ಕೊಳ್ತಾರೋ, ಇಲ್ಲ ನಾನು ಸ್ಟ್ರಾಂಗ್ ಅಂತ ತೋರಿಸ್ಬೇಕಂದ್ರೆ ಕುಂತಿದೇವಿ ಹೇಳ್ತಾರೋ, ಇಲ್ಲ ನೀವು ಹೋಗಿ, ಅದು ಮುಖ್ಯ, ಒಬ್ಬ ರಾಜ ಯುದ್ಧ ಬಂದ್ರೆ ಅಲ್ಲಿ ಹೋಗ್ಬೇಕು, ನಾನು ವೆಯ್ಟ್ ಮಾಡ್ತೀನಿ ಅಂತ. ಹೋಗಿ ಎಷ್ಟೋ ತಿಂಗಳಾದ್ಮೇಲೆ ಅವ್ರು ರಿಟರ್ನ್ ಬರ್ತಾ ಇದ್ದಾರೆ ಅಂದ್ರೆ ಖುಷಿಯಾಗಿ ಇವ್ರು ನೋಡ್ತಾ ಇದ್ರೆ, ಇನ್ನೊಬ್ಬ ಇನ್ನೊಬ್ಬ ಮಾಧುರಿ ಅಂತ ಒಂದು ಹುಡುಗಿಯನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ಈಗ ಬಿ ಭೀಷ್ಮಾಚಾರ್ಯ ಆಗಲಿ, ಸತ್ಯವತಿ ಆಗಲಿ, ಅಂಬಿಕಾ ಅಂಬಾಲಿಕೆ ಎಲ್ಲರೂ ನೋಡ್ತಾ ಇದ್ರು. ಇಷ್ಟ ಒಂದು ಇಂಥ ಒಂದು ಪರಿಸ್ಥಿತಿ ಬಂದಿದೆ. ಈಗ ಎಲ್ಲರೂ ಯಾರನ್ನು ನೋಡ್ತಾ ಇದ್ದಾರೆ ಅಂದ್ರೆ ಕುಂತಿದೇವಿಯನ್ನು ನೋಡ್ತಾ ಇದ್ದಾರೆ. ಇವ್ರು ಅಕ್ಸೆಪ್ಟ್ ಮಾಡ್ಕೊಳ್ತಾರಾ ಇಲ್ವಾ ಅಂತ. ಅವರು ಏನು ಮಾಡಿಲ್ಲ, ಹೋಗಿ ಅವ್ರಿಗೆ ಆರತಿ ಇಟ್ಟು ಬೊಟ್ಟಿಟ್ಟು ಆಹ್ವಾನ ಮಾಡ್ತಾರೆ. ಅಂಬಾಲಿಕಾ ಹೇಳ್ತಾರೆ ಅಂಬಿಕಾಗೆ, ನೋಡಿ ನಮ್ಮ ಕುಂತಿದೇವರು ಕುಂತಿದೇವಿ ಎಷ್ಟೊಂದು ಹೃದಯದಿಂದ ಅಕ್ಸೆಪ್ಟ್ ಮಾಡ್ಕೊಂಡಿದ್ರು, ಗ್ರೇಟ್ ಅಲ್ವಾ ಅಂದ್ರೆ ಅಂಬಾಲಿಕಾ ಅಂಬಿಕಾ ಅವ್ರು ಹೇಳ್ತಾರು, ಈ ಕಣ್ಣಿಂದ ನೋಡೋದು ಮಾತ್ರ ಸತ್ಯ ಅಲ್ಲ, ಒಬ್ಬ ಒಬ್ಬರ ಒಳಗೆ ಫೀಲಿಂಗ್ಸ್ ಹೆಂಗಿರುತ್ತಂತ ನಮಗ್ ಗೊತ್ತಿಲ್ಲ. ಇದು ನನ್ನ ಮಗ ಧೃತರಾಷ್ಟ್ರದಿಂದ ನಾನು ಕಲ್ತಿದ್ದೀನಿ, ಕಣ್ಣುಗೆ ನೋಡೋದೆಲ್ಲ ಸತ್ಯ ಅಲ್ಲ, ಕಣ್ಣಿಗೆ ಆ ಥರ ಕಾಣಿಸ್ತದೆ, ಆದರೆ ಒಳಗೆ ಪ್ರತಿಯೊಬ್ಬರ ಒಳಗೆ ಏನೇನಿರುತ್ತೋ ನಮ್ಗೆ ಗೊತ್ತಿಲ್ಲ. ಇದು one of the best examples. ಆ ಥರ ಒಬ್ಬೊಬ್ಬರ ಪರಿಸ್ಥಿತಿಗೆ ರೀಸನ್ಸ್ ಏನಿದೆ ಅನ್ನೋದು ಪಾಸ್ಟ್ ಲೈಫ್ಸ್ ರಿಗ್ರೆಷನ್ಸ್ ಮಾಡಬೇಕು, ಅವರು ಆರ ಒಳಗೆ ಏನಿದೆ ನೋಡಬೇಕು, ಕರ್ಮಗಳನ್ನು ನೋಡಬೇಕು, ಅವ್ರ ಮೈಂಡಿಂದ ಕ್ರಿಯೇಟ್ ಆಗಿದೆ ನೋಡಬೇಕು, ಅವ್ರ ವೀಕ್ನೆಸ್ ಇಂದ ಕ್ರಿಯೇಟ್ ಆದ ಪ್ರತಿಯೊಂದು ನೋಡಿ ಒಬ್ಬರಿಗೆ ಗೈಡ್ ಮಾಡಬೇಕು. ಇಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ, ನೀವು ಧ್ಯಾನ ಮಾಡಿ ಸಾಲ್ವ್ ಆಗುತ್ತೆ ಅಂತ ಹೇಳ್ಬೇಕು. ಹಂಗಾಗಿ ಒಬ್ಬ ಮಾಸ್ಟರ್ ಹತ್ರ ಐದು ನಿಮಿಷ ಎರಡು ನಿಮಿಷದಲ್ಲಿ ನಮಗೆ ಯಾವುದೇ ಆನ್ಸರ್ಸ್ ಸಿಗಲ್ಲ. ಅದು ಇಂಟ್ಯೂಷನ್ ಬಂದರೆ ಮಾತ್ರ ಕರೆಕ್ಟ್ ಗೈಡೆನ್ಸ್ ನಾವು ಕೊಡೋಕೆ ಸಾಧ್ಯ ಅಂತ ಹೇಳೋಕೆ ಇಷ್ಟಪಡ್ತೇನೆ. Thank you very much my masters.